ನಮಸ್ಕಾರ ಸ್ನೇಹಿತರೆ, ನಿಮ್ಮ ಬಳಿ ಎಲ್ಲವೂ ಇದ್ದರೂ ಇನ್ನೂ ಏನಾದರೂ ಬೇಕು ಅನ್ಸುತ್ತಿದೆಯಾ? ಹಾಗಾದರೆ ಈ ಸಾಧುಬಾಬರ ಕಥೆ ನಿಮಗೆ ಕಣ್ಣು ತೆರೆಸುತ್ತದೆ. ಒಂದು ಹಳ್ಳಿಯಲ್ಲಿ ಒಬ್ಬ ಸಾಧುಬಾಬರು ವಾಸಿಸುತ್ತಿದ್ದರು. ಅವರು ತಮ್ಮ ಬಹುಪಾಲು ಸಮಯವನ್ನು ದೇವಸ್ಥಾನದಲ್ಲೇ ಕಳೆಯುತ್ತಿದ್ದರು. ಯಾವಾಗ್ಲೂ ಧ್ಯಾನದಲ್ಲಿ, ಪೂಜೆಯಲ್ಲಿ ತಲ್ಲೀನರಾಗ್ತಾ ಇದ್ರು. ಭಿಕ್ಷೆಗಾಗಿ ಮಾತ್ರ ದೇವಸ್ಥಾನದ ವಠಾರದಿಂದ ಹೊರಗೆ ಹೋಗ್ತಾ ಇದ್ರು. ಭಿಕ್ಷೆಯಲ್ಲಿ ಏನ್ ಸಿಕ್ತೋ ಅದರಲ್ಲಿ ತೃಪ್ತರಾಗ್ತಾ ಇದ್ರು. ಅವರಿಗೆ ಹಣದ ಅಗತ್ಯವಿರಲಿಲ್ಲ, ಹಣವನ್ನು ಕೂಡಿಸಿಕೊಳ್ಳುವ ಆಸೆಯೂ ಇರಲಿಲ್ಲ. ಒಂದು ದಿನ ಅವರು ಹಳ್ಳಿಯಲ್ಲಿ ಭಿಕ್ಷೆ ಬೇಡಲು ಹೊರಟಾಗ ದಾರಿಯಲ್ಲಿ ಒಂದು ಬೆಳ್ಳಿಯ ನಾಣ್ಯ ಸಿಕ್ತು. ಅದನ್ನು ಎತ್ತುಕೊಂಡು ಇದನ್ನು ಯಾವದಾದರೂ ಅಗತ್ಯವಿರುವವನಿಗೆ ಕೊಡೋಣ ಎಂದುಕೊಂಡ್ರು ಮತ್ತು ತಮ್ಮ ಚೀಲದಲ್ಲಿ ಹಾಕೊಂಡ್ರು. ದಾರಿಯಲ್ಲಿ ಹಲವು ಜನರೊಂದಿಗೆ ಮಾತನಾಡಿದ್ರು. ಎಲ್ಲರೂ ಸಂತೋಷದಿಂದ ತಮ್ಮ ಜೀವನದಲ್ಲಿ ತೃಪ್ತರಾಗಿದ್ದಂತೆ ಕಂಡ್ರು. ಹೀಗಾಗಿ ಈ ನಾಣ್ಯದ ಅಗತ್ಯ ಇವರಿಗಿಲ್ಲವೆಂದು ಸಾಧುಬಾಬರಿಗೆ ಅನಿಸಿತು. ಹಳ್ಳಿಯನ್ನೆಲ್ಲ ತಿರುಗಿದ್ರೂ ಇನ್ನೂ ಏನನ್ನಾದರೂ ಬೇಕೆಂಬ ಆಸೆಯಿಂದ ಇರುವವರು ಅವರಿಗೆ ಕಂಡುಬರಲಿಲ್ಲ. ಸಂಜೆ ದೇವಸ್ಥಾನದ ಮೆಟ್ಟಿಲಿನಲ್ಲಿ ಕೂತು ಭಿಕ್ಷೆಯಲ್ಲಿ ಸಿಕ್ಕಿದ್ದ ಆಹಾರವನ್ನು ಸೇವಿಸಿ ಧ್ಯಾನದಲ್ಲಿ ತಲ್ಲೀನರಾದರು. ರಾತ್ರಿ ಕತ್ತಲಾದಾಗ ಅಕ್ಕಪಕ್ಕದ ರಾಜ್ಯದ ಮೇಲೆ ದಾಳಿ ಮಾಡಲು ಹೊರಟಿದ್ದ ರಾಜನು ಆ ಕಡೆ ಬಂದನು. ಮೆಟ್ಟಿಲಲ್ಲಿ ಕೂತಿದ್ದ ಸಾಧುವನ್ನು ಕಂಡ ರಾಜನು ಕುದುರೆಯಿಂದ ಇಳಿದು ಅವರ ಕಾಲನ್ನು ಮುಟ್ಟಿದನು. ಆಶೀರ್ವಾದ ಪಡೆಯಲು ಬಯಸಿದನು. ಸಾಧುವು ಆಶೀರ್ವಾದ ನೀಡಿ, ಈ ಹೊತ್ತಿಗೆ ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದರು. ರಾಜನು ಉತ್ತರಿಸಿದ, ನಾನು ಪಕ್ಕದ ರಾಜ್ಯದ ಮೇಲೆ ದಾಳಿ ಮಾಡಲು ಹೋಗುತ್ತಿದ್ದೇನೆ. ಸಾಧುಬಾಬರು ಕೇಳಿದ್ರು, ಯಾಕೆ ದಾಳಿ ಮಾಡುತ್ತಿದ್ದೀಯಾ? ರಾಜನು ಹೇಳಿದ, ಅದನ್ನು ಗೆದ್ದರೆ ನನ್ನ ರಾಜ್ಯ ದೊಡ್ಡದಾಗುತ್ತದೆ. ಅದನ್ನು ಕೇಳಿ ಸಾಧುಬಾಬರು, ಸರಿ, ನಿನ್ನ ರಾಜ್ಯವನ್ನು ವಿಸ್ತರಿಸಬೇಕು ಎಂಬ ಆಸೆ ಇದೆಯಲ್ಲವೇ? ಹಾಗಾದರೆ ನಿನಗಾಗಿ ನನ್ನ ಬಳಿ ಒಂದು ಉಡುಗೊರೆ ಇದೆ ಎಂದು ತಮ್ಮ ಚೀಲದಿಂದ ಆ ಬೆಳ್ಳಿಯ ನಾಣ್ಯವನ್ನು ತೆಗೆದು ರಾಜನ ಕೈಯಲ್ಲಿ ಇಟ್ರು. ಅದನ್ನು ನೋಡಿ ರಾಜನು ಆಶ್ಚರ್ಯದಿಂದ, ಇದನ್ನು ನನಗೆ ಯಾಕೆ ಕೊಡುತ್ತಿದ್ದೀರಿ ಎಂದು ಕೇಳಿದ. ಸಾಧುಬಾಬನು ಉತ್ತರಿಸಿದರು, ನಾನಿವತ್ತೆಲ್ಲ ತೃಪ್ತಿಯಾಗದವನನ್ನು ಹುಡುಕುತ್ತಿದ್ದೆ. ತನ್ನ ಬಳಿ ಇರುವುದರಲ್ಲಿ ತೃಪ್ತಿಯಿಲ್ಲದೆ ಇನ್ನೂ ಹೆಚ್ಚು ಪಡೆಯಬೇಕೆಂಬ ಆಸೆ ಇರೋವನನ್ನು ನೋಡುತ್ತಿದ್ದೆ. ಇಡೀ ರಾಜ್ಯದಲ್ಲಿ ತೃಪ್ತಿಯಿಲ್ಲದಿದ್ದವನಾಗಿ ನೀನೇ ನನಗೆ ಕಂಡೆ. ಹೀಗಾಗಿ ಈ ನಾಣ್ಯವನ್ನು ನಿನಗೆ ಕೊಟ್ಟೆ. ಅದನ್ನು ಕೇಳಿದ ರಾಜನಿಗೆ ಅರಿವಾಯಿತು, ನಾನು ತಪ್ಪು ಮಾಡುತ್ತಿದ್ದೇನೆ. ಯುದ್ಧ ಮಾಡಿದರೆ ಜೀವಹಾನಿಯಾಗಬಹುದು. ಯಾವ ಕಾರಣಕ್ಕೋಸ್ಕರ ರಾಜ್ಯವನ್ನು ವಿಸ್ತಾರ ಮಾಡಬೇಕು ಎಂದುಕೊಂಡು ದಾಳಿಯ ಯೋಚನೆಯನ್ನು ಬಿಟ್ಟು ಮನೆಗೆ ಹಿಂತಿರುಗಿದನು. ಈ ಕಥೆಯ ತಾತ್ಪರ್ಯ ಏನೆಂದರೆ, ನಮಗಿರುವುದರಲ್ಲಿ ತೃಪ್ತರಾಗಬೇಕು. ಮತ್ತೊಬ್ಬರಿಗೆ ಹಾನಿಯಾಗದಿದ್ದರಷ್ಟೇ ಇನ್ನಷ್ಟು ಪಡೆಯಬೇಕೆಂಬ ಹಂಬಲವಿರಬೇಕು. ನಿಮಗೆ ಈ ಕಥೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮತ್ತೆ ಇನ್ನೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.